ಆಗಮಿಸಿದ್ದಾರೆ. ಇವರಿಗೆ ಪುರಸಭಾ ವತಿಯಿಂದ ಹಾಗೂ ನನ್ನ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಹಾಗೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಹರ್ಷವರ್ಧನ್ ಪಡಿವಾಳ ಇದ್ದಾರೆ, ಅವರಿಗೂ ಪುರಸಭಾ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಗೌರವಾನ್ವಿತ ಪುರಸಭೆಯ ಎಲ್ಲ ಸದಸ್ಯರು ಆಗಮಿಸಿದ್ದಾರೆ, ಇವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ನಾಮ ನಿರ್ದೇಶಕ ಸದಸ್ಯರು ಹೊಸದಾಗಿ ಆಯ್ಕೆಯಾಗಿದ್ದಾರೆ, ಅವರು ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಪುರಸಭಾ ಸಿಬ್ಬಂದಿಯವರಿಗೂ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರುತ್ತಾ ಇಂದಿನ ಧ್ವಜಾರೋಹಣವನ್ನು ನಡೆಸಿಕೊಡ್ಬೇಕಾಗಿ ಮಾನ್ಯ ಶಾಸಕರಲ್ಲಿ ವಿನಂತಿಸುತ್ತೇನೆ.
ಆಗಸ್ಟ್ ಹದಿನೈದನ್ನೇ ಈ ದೇಶದೊಂದು ಹಬ್ಬವಾಗಿ ಆಚರಿಸ್ತಾ ಇದ್ದೇವೆ. ಭಾರತಕ್ಕೆ ಪರಕೀಯರ ಆಡಳಿತದಿಂದ ಮುಕ್ತಿ ಸಿಕ್ಕಿದಂತಹ ದಿನ ಆಗಸ್ಟ್ ಹದಿನೈದು.
ಬನ್ನಿ.
ಆ ದಿವಸವನ್ನು ಇಡೀ ದೇಶದಲ್ಲಿ ಜಾತಿ, ಮತ, ಪಕ್ಷ ಭೇದ ಮರೆತು ಇಡೀ ದೇಶದ ಜನತೆ ಆಗಸ್ಟ್ ಹದಿನೈದನ್ನ ಒಂದು ಉತ್ಸವದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನ ಮೂಡುಬಿದಿರೆ ತಾಲೂಕಿನ ಪುರಸಭೆಯ ವತಿಯಿಂದ ಇವತ್ತು ಧ್ವಜಾರೋಹಣಗೈದು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಅರ್ಪಿಸಿ ಇವತ್ತು ನಾವು ಸಹ ಈ ಸಂಭ್ರಮದಲ್ಲಿ ಭಾಗವಹಿಸಿದ್ದೇವೆ. ನಮಗೆಲ್ಲರಿಗೂ ಈ ದೇಶದ ಮೇಲಿರುವಂತಹ ಅಭಿಮಾನ, ದೇಶದ ಮೇಲಿರುವಂತಹ, ದೇಶದ ಸಂಸ್ಕೃತಿಯ ಮೇಲಿರುವಂತಹ ಅಭಿಮಾನ ಇನ್ನಷ್ಟು ಹೆಚ್ಚು ಹೆಚ್ಚು ನಮ್ಮ ಜೀವನದಲ್ಲಿ ಮತ್ತು ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಅರಳಲಿ. ದೇಶ ಸುಭಿಕ್ಷೆಯಿಂದ ದೇಶದ ಜನತೆ ಮತ್ತು ದೇಶ ಇರಲಿ ಅಂತ ಹೇಳಿಕೊಂಡು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಜೊತೆ ಡಾಕ್ಟರ್ ಹರ್ಷವರ್ಧನ್ ನಾಯಕ್ ಅವರು, ಪುರಸಭೆಯ ಮಾಜಿ ಅಧ್ಯಕ್ಷರಿದ್ದಾರೆ. ಹಾಗೇನೆ ಸುಜಾತ ತಯಾರಿಯ ಕುಟುಂಬ ಆ, ಎಲ್ಲ ಸಿಬ್ಬಂದಿಗಳಿಗೆ.